ನಾಷ್ಟ ಮಾಡಿ ಬಂದು ಚಂದ ಕಡೆ ಹೋಗ್ತೀನಿ ಬಸ್ ಬಂತು ಇವ್ರು ಪರ್ಸೆ ಕೊಡೋ ರೀ ಇವರು ಇಲ್ಲರ ಹಾಂ ಬೆಳಿಗ್ಗೆ ಅದೇ ಕಂಡಕ್ಟರ್ ಟಿಕೆಟ್ ಟಿಕೆಟ್ ಹರ್ದು ಕೊಟ್ಟ ಬೆಳಿಗ್ಗೆ ಯಾರು ಯಾರು ಆಪ್ನಿ ಈ ಊರ ಎನಿ ಹಾ ಕಟಿಂಗ್ ಯಾವ್ದು ನಿಮ್ದು ಹಾ ಮಂಜುರಿಟಿ ಆಗಿತ್ಲತ್ತಿದೀ ಟೈಮ್ ಯಾಕೆ ಇಲ್ಲಿ ಕೇಳಿ ಹೋಗಿ ಸಂಡಾಸು ಬಂದೈತ ಅಲ್ಲೋ ನೀನು ಕೊಂಡ್ರ ಇಲ್ಲಿ ಟೈಮ್ ಕೆಳಕ್ ಬಂದ ನೀವು ಎಮಿಸ್ಕೊಳ್ಸಿ

तनी है तने समाधान तक ये ही है तुमरोंगा हाँ हो रहा है समाधान ये बच्चे ये चुटले ताड़ी बाल मालूम है ताड़ी रे नीरे हेला ने वाह राको हेला अब इस आंसू में कितने ना माफ़ करते ये ना माफ़ ये 얘기아쫌찌 పిపి లొగత తో బాస్ హేళ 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 ఆ సమాధాన ఏ యార మాట ఒడి పట పట మొదలయామ యా ఏనగొతనో మొదలయామ యా ముత్ సోణామగామ హా బిడి 11 గంట హెట్ అరే బిక్షా బెడే రకిన బగతర్తనే హేళ కన్న బావ శుక్రేరి ನಿಮ್ಮ ನಿಮ್ಮ ಅವ್ರ ಬೆಳಗ್ ಬೆಳಗ್ ನಮ್ಮ ತೆಲಕ್ಕೆ ಹೋಗೋಣ ಬಂಗಾರ ತಂದಿ ಕಡಿಸ್ಬೇಡ ಕೊಡ್ತೀನಿ ದೊಡ್ಡ ತಲೆ ಕಡಿಸ್ಬೇಡ ಅವ್ನ ಮಾತಾಡ್ತ ಕೇಳ್ತೀನ ಅವ್ರು ಮಾತಾಡ್ ಕೇಳ್ತೀನಿ ನನ್ನ ಇಲ್ಲ ಇಲ್ಲ ಬಂಗಾರ ಕೊಡ್ತೀನಿ ನಂಗೆ ಸುಮ್ ಕುಣ್ಣ ಅಯ್ ಹಿಂದ ಉಜ್ಕೊಳ್ ಹೊಡ್ತಾರೆ ಇವಾಗ ಇಟ್ಟು ಪವರ್ ಆಯ್ತು